A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ತಿಪಟೂರು ತಾಲೂಕಿನ ಹೊನ್ನವಳ್ಳಿ ಗ್ರಾಮದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪರವರು ಸ್ಥಾಪಿಸಿದ ಮೂಲ ಸಂಘಟನೆಯ ರಾಜ್ಯ ಸಂಚಾಲಕರಾದ ಎಂ ಗುರುಮೂರ್ತಿಯವರ ನೇತೃತ್ವದ ಸಂಘಟನೆಯ ಹೊನ್ನವಳ್ಳಿ ಹೋಬಳಿಯ ಶಾಖೆಯನ್ನ ಜಿಲ್ಲಾ ಸಂಚಾಲಕರಾದ ನಾಗತಿಹಳ್ಳಿ ಕೃಷ್ಣಮೂರ್ತಿ ಹಾಗೂ ತಾಲೂಕು ಸಂಚಾಲಕರಾದ ಹರಚನಹಳ್ಳಿ ಮಂಜುನಾಥ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿ ಪದಾಧಿಕಾರಿಗಳ ಆಯ್ಕೆ ನಡೆಯಿತು.
ಅಂಬೇಡ್ಕರ್ ಮಹಾರಾಜ್ ಕಿ, ಬೋಲೋ ಅಂಬೇಡ್ಕರ್ ಮಹಾರಾಜ್ ಕಿ.
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್.
बोलो अंबेडकर महाराज की बोलो अंबेडकर महाराज की ಪ್ರೊಫೆಸರ್.
ಜೈ, ಜೈ.
ಬಳಿಕ ಮಾತನಾಡಿದ ನಾಗತಿಹಳ್ಳಿ ಕೃಷ್ಣಮೂರ್ತಿ, ದೇಶದಲ್ಲಿ ಅಸ್ಪೃಶ್ಯತೆಯು ಅಸಮಾನತೆ ಸೃಷ್ಟಿಯಿಂದ ಪ್ರಾರಂಭವಾಗಿದ್ದಲ್ಲ, ಅದು ಮಾನವರಿಂದ ಆದದ್ದು. ಅದರ ವಿರುದ್ಧ ಅಂಬೇಡ್ಕರ್ ಅವರು ನ್ಯಾಯೋಚಿತವಾಗಿ ಹೋರಾಡಿ ಸಂವಿಧಾನವನ್ನ ರಚಿಸಿದರು. ಅದನ್ನು ಉಳಿಸಿ ಪೋಷಿಸಿದರೆ ಮಾತ್ರ ದೇಶ ಸುಭದ್ರ. ಹಾಗಾಗಿ ನಾವೆಲ್ಲ ಸಂವಿಧಾನ ಸಂರಕ್ಷಿಸಬೇಕು ಎಂದು ಕರೆ ನೀಡಿದರು.
ಹಲೋ ಬಸವರಾಜ್ ಇತ್ತು, ಚುಪ್ಪಲ್ ಕಾಪಿ ಕೊಡೋರು ಅಂತ ಕೀಳ ಅರಿಮೆ ಇತ್ತು. ಹಾಗೇನೆ ಮತ್ತೆ ಸಾಮೂಹಿಕವಾಗಿ ನಮಗೆ ಒಂದು ಹೋಟೆಲ್ಗಳಲ್ಲಿ ಪ್ರವೇಶ ಇರಲಿಲ್ಲ ಅಲ್ವಾ ಬಸವಣ್ಣ?
ಹೌದು.
ಒಂದು ಹೋಟೆಲ್ಗಳಲ್ಲಿ ಒಂದು ಪ್ರವೇಶ ಇರಲಿಲ್ಲ. ಆಮೇಲೆ ನಮ್ಮ ಏನು ನಮ್ಮವ್ರು ಹೋಗ್ತಾ ಇದ್ದಾರೆ ಅಂತಂದಾಗ ಏನೋ ಒಬ್ಬ ಮಾದಿಗರನು ಒಬ್ಬ ಒಲೆಯವರು ಹಿಂಗೆ ಹೋಗ್ಬೇಕಾದ್ರೆ ನಮ್ಮ ಕೇರಿಯಲ್ಲಿ ಉಗು ಉಗುಳು ಬಿಡ್ತಾರೆ ಅಂತ ಅಂದಾಗ ಒಂದು ಮಡಿಕೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಆ ನೆಲಕ್ಕೆ ಉಗುಳಂಗಿರ್ಲಿಲ್ಲ. ಅದು ನಿಮಗೆ ಗೊತ್ತಲ್ಲ, ಕಟ್ಕೊಂಡು ಅಲ್ಲಿ ಉಗುಳ ಉಗುಳಂಗಿರಲ್ಲ ಅವ್ರ ಕೇರಿ ಒಳಗಡೆ. ಯಾರು ಲಿಂಗಾಯತರು ಬ್ರಾಹ್ಮಣರ ಕೇರಿ ಒಳಗಡೆ ನಾವು ಉಗುಳಂಗಿರಲಿಲ್ಲ ಈ ಮಾ ಅಸ್ಪೃಶ್ಯರು. ಆಮೇಲೆ ಹಿಂದೆ ಪರಕೆ ಕಟ್ಟಿಗೆ ಬೇಕಾಗಿತ್ತು.
ಹಿಂದಕ್ಕೆ ಹಿಂದಕ್ಕೆ
ನಿಮ್ಗೆ ಅವೆಲ್ಲ ಗೊತ್ತಲ್ಲ, ನಮ್ಮ ತಾತ ಅಜ್ಜರು ಅನುಭವಿಸ್ತ ಪರಕೆನ ಏನಾದ್ರೂ ನಾವು ಹೋಗ್ಬೇಕಾದ್ರೆ ನಡ್ಕೊಂಡು ಹೋಗ್ಬೇಕಾದ್ರೆ ಕಾಲುಗಳು ಆ ಪಾದಗಳು ಆ ಮೊನ್ನೆ ನೆಲದ ಮೇಲೆ ತಾಕ್ತವೆ ಅಂತ ಹೇಳ್ಬಿಟ್ಟು ಧೂಳಾಗ್ತವೆ ಅಂತ ಪರಕೆಯಲ್ಲಿ ಉಡಿಸ್ಕೊಂಡು ಹೋಗ್ಬೇಕಾಗಿತ್ತು.
ಧೂಳು ಧೂಳು ತಾಕಬಾರ್ದು ಅಂತ.
ಮಡಿಕೆನ ಹಿಂಗೆ ಕಟ್ಕೊಂಡು ಹೋಗ್ಬೇಕಾಗಿತ್ತು. ಆಮೇಲೆ ನಮ್ಮವ್ರನ್ನ ಯಾವ ಸ್ಥಿತಿಲಿ ಒಂದು ಚಪ್ಪಲಿ ಬಿಡೋ ಜಾಗದಲ್ಲೇ ಇಟ್ಟಿದ್ರು. ಅಂದ್ರೆ ಚಪ್ಪಲಿ ಜ ಮಾಡೋ ಅಂಥ ಜನ ಚಪ್ಪಲಿ ಬಿಡೋ ಜಾಗದಲ್ಲೇ ಇಟ್ಟಿದ್ರು ಅಂತ ಅವಾಗೆಲ್ಲ ಭಾಳ ಶೋಚನೀಯ ಪರಿಸ್ಥಿತಿ. ಹಾಗೇನೆ ಆರ್ಥಿಕವಾಗಿ ಅಂದರೆ ಹಣವಂತರಿರ್ಲಿಲ್ಲ. ಆಮೇಲೆ ಭೂಮಿ ಭೂಮಿನ ಈ ಥರ ಹೆಂಚಿನ ಮನೆ ಇವತ್ತು ಒಂದೊಂದು ಆರ್ ಸಿ ಸಿ ಹಾಕ್ಕೊಂಡಿದೀವಿ ಅಂತಂದರೆ ಪುಣ್ಯಾತ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರೇ ಕಾರಣ. ಅವ್ರನ್ನ ನಾವು ಯಾಕೆ ಹೇಳ್ತಾ ಇದೀವಿ ಅಂತಂದರೆ ಒಂದು ಹೂವನ್ನ ಹಾಕ್ರಿ ಅಂತಂದ್ರೆ ಇವತ್ತು ದೇವ ದೇವ್ ನೂರಾರು ದೇವರುಗಳನ್ನ ಪೂಜಿಸ್ಕೊಂಡಿರ್ತೀರ. ಆ ದೇವರುಗಳು ನಿಮ್ಗೆ ಏನೇನು ಕೊಡಲ್ಲ, ದಯವಿಟ್ಟು.
ಇನ್ನು ಈ ಸಂದರ್ಭದಲ್ಲಿ ರಾಜಣ್ಣ ಗಂಗನಘಟ್ಟ, ಮಂಜು ಗುರುಗದಹಳ್ಳಿ, ನೂತನ ಸಂಚಾಲಕರಾದ ಜಯರಾಮ್, ಹೊನ್ನವಳ್ಳಿ ಸಂಘಟನಾ ಸಂಚಾಲಕರಾದ ಶಿವಣ್ಣ ಸೇರಿದಂತೆ ಎಲ್ಲ ಪದಾಧಿಕಾರಿ, ಹಲವು ಮುಖಂಡರು ಉಪಸ್ಥಿತರಿದ್ದರು.
A one TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.